ಕ್ರಾಂತಿಕಾರಿ ಬಸವಣ್ಣನವರ ಬಗ್ಗೆ ಇಲ್ಲ ಸಲ್ಲದ ಹಾಗೆ ಮಾತನಾಡಬಾರದು. ಬಸವಣ್ಣನವರು ಹೇಡಿಯಲ್ಲ, ಅವರು ಸಾವಿಗೆ ಹೆದರುವವರಲ್ಲ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಸಮಾನತೆಗೆ ಶ್ರಮಿಸಿದ್ದರು. ಯಾವ ಪಕ್ಷದವರು ಸಹ ಅವರ ಬಗ್ಗೆ ಮಾತನಾಡಬಾರದು. ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಗೆ ಮಂತ್ರಿ ಮುನಿಯಪ್ಪ ಟಾಂಗ್. ಆಹಾರ ನಾಗರಿಕರ ಸರಬರಾಜು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಹೇಳಿಕೆ. ಸಮಾನತೆಗಾಗಿ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಮಾಡಿ ಅಲ್ಲಮ ಪ್ರಭುರವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಸಮಾನತೆಗಾಗಿ ಮಾಡಿದ ಕೆಲಸ ವಿಶ್ವ ದಾಖಲೆಯಾಗಿದೆ. ಜಗಜ್ಯೋತಿ ಬಸವಣ್ಣನವರು ಮಹಾನ್ ಚೇತನರು. ಯಾವ ಪಕ್ಷದವರೇ ಆಗಲಿ ಅವರ ಬಗ್ಗೆ ಗೊತ್ತಿಲ್ಲದೆ ಮಾತನಾಡಬಾರದು ಎಂದರು. Yeliyur Radhakrishna, N K S T four news, Devanahalli.
ಬಸವಣ್ಣವರು, ಜಗಜ್ಯೋತಿ ಬಸವಣ್ಣವರು ಸಮಾಜದಲ್ಲಿ ಕ್ರಾಂತಿಕಾರಿ ಕಾರ್ಯಕ್ರಮವನ್ನು ಮಾಡಿದರು. ತ್ಯಾಗ ಮಾಡಿ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ ಬಹುತೇಕ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ವ್ಯಕ್ತಿ ಕೆಲಸವನ್ನು ಮಾಡಿದ್ದಾರೆ ಅಂದರೆ ಅದು ವಿಶ್ವ ದಾಖಲೆ ಆಗಿದೆ. ಸರ್ಕಾರಗಳು ಮಾಡೋಕ್ಕಾಗದ ಕೆಲಸವನ್ನು ಅಥವಾ ಅನುಭವ ಮಂಟಪ ಅಲ್ಲಂ ಪ್ರಭುವನ್ನು ಅಧ್ಯಕ್ಷರನ್ನಾಗಿ ಮಾಡಿ ಈ ದಿನದ ಪಾರ್ಲಿಮೆಂಟ್ ಏನಿದೆ ಸಮಾಜದಲ್ಲಿ ಸಮಾನತೆಯನ್ನು ಕಂಡುಕೊಳ್ಬೇಕಂತ ಆ ಕೆಲಸವನ್ನು ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂಥ ಮಹಾನ್ ಚೇತನ. ಅವ್ರ ಬಗ್ಗೆ ಯಾರೇ ಆಗಲಿ, ಯಾವುದೇ ಪಕ್ಷ ಆಗಲಿ, ವಿಷಯವನ್ನು ತಿಳಿದೆ ಆ ರೀತಿ ಮಾತಾಡಬಾರ್ದು. ಅವ್ರ ಪ್ರಾಣಕ್ಕೆ ಬೆದರೋರಲ್ಲ. ಒಂದು ಕ್ರಾಂತಿಕಾರಿ ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಎಲ್ಲಕ್ಕೂ ತಯಾರಾಗಿ ಅವ್ರು ಮಾಡಿದರು. ಅಂದರೆ ದೇಶದಲ್ಲಿ ಮಾನವತಾವಾದ, ಮಾನವರೆಲ್ಲರೂ ಒಂದೇ, ಸಮವಾಗಿ ಬಾಳಬೇಕು ಅನ್ನೋದಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಂಥ ಮಹಾನ್ ಚೇತನ. ಅವ್ರ ಬಗ್ಗೆ ಯಾರೂ ಕೂಡ ಹಗುರವಾಗಿ ಮಾತಾಡೋದು ಉಚಿತವಲ್ಲ. ಅವರಂಥದ್ದು ಮಾಡುವಂಥ ಹೆದರಿ ಹೆದರುವಂಥ ವ್ಯಕ್ತಿ ಅಲ್ಲ. ಆದ್ದರಿಂದ ಅವ್ರಿಗೆ ಈ ಮಾತುಗಳನ್ನು ಹೇಳೋದು, ನಾ ಯಾವುದೇ ರಾಜಕಾರಣಿ ಆಗಲಿ, ಯಾರೇ ಆಗಲಿ, ವ್ಯಕ್ತಿಗಳು, ಯಾವುದೇ ಪಕ್ಷ ಆಗಲಿ, ನಾವೆಲ್ಲರೂ ಕೂಡ ಒಟ್ಟಾರೆ ಅವ್ರಿಗೆ ಗೌರವ ಕೊಡಬೇಕು. ಅವ್ರ ದೇವರ ಸಮಾನ. ಬಹುತೇಕ ಇಂಥ ಕೆಲಸ ಅವರ ಮಾರ್ಗದರ್ಶನದಲ್ಲೇ, ಬುದ್ಧ ಬಸವಣ್ಣವರ ಮಾರ್ಗದರ್ಶನದಲ್ಲಿ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರೆಲ್ಲರೂ ಕೂಡ ಆ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿ ಇವತ್ತು ಈ ದೇಶದಲ್ಲಿ ಸಮಾನತೆಯನ್ನು ಕಾಣುವಂಥ ಕೆಲಸವನ್ನು ಮಾಡಿದೆ. ಅದೆಲ್ಲಕ್ಕೂ ಕೂಡ ಅವರೇ ಮಾರ್ಗದರ್ಶನ. ಅವರ ಬಗ್ಗೆ ಅಪಾರವಾದ ಗೌರವ ಇರಬೇಕು. ಅವರೇ ದೇವರಂತ ಪೂಜೆ.